ನಮಸ್ಕಾರ. ನಾನು ರಾಮನಗರದ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತನಾಗಿ ಇಂದು ರಾಮನಗರ ಜಿಲ್ಲೆಯ ನಾಯಕರಾದಂಥ ಡಿ ಕೆ ಶಿವಕುಮಾರ್ ಸಾಹೇಬ್ರವರನ್ನು ಮುಖ್ಯಮಂತ್ರಿ ಮಾಡಲೆಂದು ಮಂಗಳಾ ಶಂಭುಗೌಡ ಇವರು ಮತ್ತು ಮಂಜುಳಾ ಮರುದೇವರು, ಪಾರ್ವತಮ್ಮ ಆ, ನಗರಸಭೆ ಅಧ್ಯಕ್ಷರು, ಅಕ್ಕೂರು ಚನ್ನಪಟ್ಟಣ ತಾಲೂಕು ಜಯಶೀಲಕ್ಕ ಇವರ ಸಮ್ಮುಖದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಮಹಿಳೆಯರು ವಿಶೇಷವಾಗಿ ಆರು ದೇವಾಲಯಗಳಿಗೆ ನಾವೆಲ್ಲರೂ ಸೇರಿ ಒಗ್ಗೂಡಿ ಪೂಜೆಯನ್ನು ಸಲ್ಲಿಸಿದೆವು. ಆರು ದೇವಾಲಯಗಳಲ್ಲಿ ಬಸಪ್ಪ ಇರುವ ಜಾಗದಲ್ಲಿ ಪಾದವನ್ನು ಲಭಿಸಿರುತ್ತದೆ. ದೇವಾಲಯಗಳಲ್ಲಿ ಹೂಗಳನ್ನು ಸುರಿಮಳೆಯೇ ಆಗಿರುತ್ತದೆ. ಮುಂದಿನ ಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರು ಮುಖ್ಯಮಂತ್ರಿ ಆಗುತ್ತಾರೆ ಎಂದು ಬಹಳ ಸಂತೋಷಕರವಾದಂಥ ವಿಷಯವು ನಮಗೆ ಲಭಿಸಿದೆ. ಆದರೆ ವಿಶೇಷವಾಗಿ ಈ ಜಿಲ್ಲೆಯ ಮಹಿಳೆಯರು ದೇವರನ್ನು ಬಹಳಷ್ಟು ಹೆಚ್ಚಿನ ರೀತಿಯಲ್ಲಿ ಬೇಡಿಕೊಂಡು ಮುಂದಿನ ಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಕಾಂಗ್ರೆಸ್ ಪಕ್ಷದಲ್ಲಿ ಆಗಲೇಬೇಕೆಂದು ಸದಾಯಗತಾಯ ದೇವರುಗಳಲ್ಲಿ ಬಹಳಷ್ಟು ಬೇಡಿಕೊಂಡಿರುತ್ತಾರೆ. ಇದು ನಮಗೆ ಬಹಳ ಸಂತೋಷಕರವಾಗಿರುತ್ತದೆ. ಮುಂದಿನ ಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಸಾಹೇಬ್ರವರು ಮುಖ್ಯಮಂತ್ರಿಯಾಗಿ ರಾಜ್ಯದಲ್ಲಿ ಅಭಿವೃದ್ಧಿಯನ್ನು ಮಾಡುತ್ತಾರೆ, ಮಾಡಲೆಂದು ನಾವು ಎಲ್ಲರೂ ಒಗ್ಗೂಡಿ ಸಂತೋಷವನ್ನು ಅವರಿಗೆ ಆ, ಉದಯ ಉತ್ಪೂರ್ವಕವಾಗಿ ಅಭಿನಂದನೆಯನ್ನು ಸಲ್ಲಿಸುತ್ತಿದ್ದೇವೆ. ಅವರಿಗೆ ಅವ್ರ ಕಣ್ಣಲ್ಲಿ ನೀರು ಬರ್ತಂಗೆ ಮುಖ್ಯಮಂತ್ರಿ ಆಗ್ಬೇಕಪ್ಪ.
ಓ ಪರಮಾತ್ಮ ಕೊಟ್ಟು ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಆಗೋಂಗೆ ಮಾಡಪ್ಪ ಪರಮಾತ್ಮ ಕಾಲಭೈರವೇಶ್ವರಿ.
ಕೂತ್ಕೊಳ್ಳಿ, ಕೂತ್ಕೊಳ್ಳಿ, ಏನಿಲ್ಲ.
ಕಾಲ ಭೈರವೇಶ್.
ಅಪ್ಪ ಪರಮಾತ್ಮ.
ಸರಿ ಮಾಡ್ತೀನಿ.
ಕಾಲಭೈರವೇಶ್ವರ.
ಏನಿಲ್ಲ, ನಮಸ್ಕಾರ ಮಾಡ್ತೀನಿ.
ಏನೋ ಕೊಡ್ತಾರೆ ತಂದು ಕೊಡೋದೇನೋ.
ನಾವಮ್ಮ ಹೇಳೋದ್ರಲ್ಲ.
ಆಂಜನೇಯ ಸ್ವಾಮಿ ಡಿ ಕೆ ಶಿವಕುಮಾರ್ ಸಾಹೇಬ್ರನ್ನ ಅವ್ರಿಗೆ ಯಾವುದೇ ಒಂದು ಹಂಚಿಕಂಟಿಗೆ.
ನೋವು ಬಾಧೆ ಬಂಧನ ಇದ್ದಂಗೆ ಅವ್ರಿಗೆ ನಗ್ನಾಗ್ತಾ ಮುಖ್ಯಮಂತ್ರಿ ಮಾಡುವಂಥ ಒಂದು ಶಕ್ತಿ ಸಾಮರ್ಥ್ಯವನ್ನು ನೀನು ಕೊಡಬೇಕು ಅಂತೇಳಿ ತಂದೆ ಕೋಟೆ ವರದರಾಜ ಆಂಜನೇಯ ಸ್ವಾಮಿ ನನ್ನಪ್ಪ ನಿಮ್ಮನ್ನು ಬೇಡ್ಕೋತಾ ಇದ್ದೀನಿ.
ತಾವರೆಕೆರೆ.
ಅವ್ರ ಎಕರೆ ಆಂಜನೇಯ, ಕೋಟೆ ವರದರಾಜ ಆಂಜನೇಯ ಸ್ವಾಮಿ. ಈ ಕಡೆ ಈ ಕಡೆ ತಗೊಬಿಡಪ್ಪ.
ಹೌದಾ?
ಅಲ್ಲಿ ಹೋಗಿ ಆ ಕಡೆಗೆ ಹೋಗಿ ಎಲ್ಲ ದೇವ್ರು ದೇವರೆಲ್ಲ ತಗೊಳ್ಳೋ ದೇವ್ರಿಗೆ.
ಸುಮ್ಮನೆ ಒಂಚೂರು ಬೀಳ್ಬೇಕಾ?